Maddur ಬೆಂಕಿ ರಹಸ್ಯ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಎಲ್ಲ ಗಣ್ಯ ಅತಿಥಿಗಳಲ್ಲಿ ಒಂದೇ ಒಂದು ವಿನಂತಿ, ಮ್ಯೂಚುವಲ್ ರೆಸ್ಪೆಕ್ಟ್ ಇರಲಿ. ನಾನು ನಟರಾಜ್ ಗೌಡ್ರ ಹತ್ರ ಬರ್ತೀನಿ. ಇಂಡಿವಿಜುವಲಿ ಒಬ್ಬೊಬ್ರಿಗೂ ಅವಕಾಶಗಳಿವೆ, ಒಬ್ಬೊಬ್ರು ಮಾತಾಡಿ. ನಟರಾಜ್ ಗೌಡ್ರೆ, ಮೋಹನ್ ವಿಶ್ವ ಅವರ ನೇರ ಆರೋಪ, ನಿಮ್ಮದು ಮುಸ್ಲಿಂ ಓಲೈಕೆ ರಾಜಕಾರಣ, ಅದರಿಂದಲೇ ಇದಾಗ್ತಾ ಇದೆ. ಈ ಹಿಂದೆ ಮಂಡ್ಯ ಭಾಗದಲ್ಲಿ ಇಂತಹ ಘಟನೆಗಳು ನಡೆದಿಲ್ಲ, ನಿಮ್ಮ ಸರ್ಕಾರ ಬಂದ ಮೇಲೆ ನಡೆದಿದೆ.
ಇಲ್ಲ, ಅದು ಬಿಜೆಪಿಯ ವ್ಯವಸ್ಥಿತ ಹೇಳಿಕೆಗಳು, ಅದು ರಾಜಕೀಯ ಹೇಳಿಕೆ, ಅದರೊಳಗೆ ಸತ್ಯಾಂಶನೇ ಇಲ್ಲ. ಪಾಪ ಅಲ್ಲ, ಮುಸಲ್ಮಾನರು ರಾಜ್ಯದ ಮುಖ್ಯಮಂತ್ರಿ ಆಗ್ಬಿಟ್ಟವರ, ದೇಶದ ಪ್ರಧಾನಮಂತ್ರಿ ಆಗ್ಬಿಟ್ಟವರ? ಆ ಮುಸಲ್ಮಾನರು ಏನು ಬ್ರಾಹ್ಮಣರಿಗಿಂತ ಜಾಸ್ತಿ I A S I P S officer ಆಗ್ಬಿಟ್ಟವ್ರ, ಹಿಂದೂಗಳಿಂದ I A S I P S ಜಾಸ್ತಿ ಆಫೀಸರ್ ಆಗ್ಬಿಟ್ಟವ್ರ? ನೋಡ್ರಿ, ಅಪೀಸ್ಮೆಂಟ್ ಇಲ್ಲ, ಬಡತನ.
ಸರ್ ಆಗಬೇಕು ಸರ್,
ಆಗ್ಲಿ, ಯಾಕೆ ಬೇಡ ಅಂದಿದ್ದು?
ಕೇಳಿ ಒಂದು ನಿಮಿಷ ಕೇಳಿ, ಆಗ್ಲಿ, ನಾವು ಅದೇ
ಆಗಬೇಕು.
ಅಲ್ಲ, ಆಗ್ಲಿ, ಸಂತೋಷ ಪಡ್ತೀವಿ ನಾವು.
ಹೇಳ್ತಾ ಇರೋದು. ಅಲ್ಲ, ಇವರು ಅಪೀಸ್ಮೆಂಟ್ ಅಪೀಸ್ಮೆಂಟ್ ಅಂತಾರಲ್ಲ ನೋಡ್ರಿ, ಈ ಈ ದೇಶ, ಈ ರಾಜ್ಯ ಇದೆಯಲ್ಲ, ಈ ರಾಜ್ಯದಲ್ಲಿ ಎಲ್ಲರಿಗೂ ಸಮಪಾಲು ಸಮಬಾಳಿದೆ. ಆ ಸಮಪಾಲು ಬಿಟ್ಟರು ಒಂದು ಪೈಸೆ ಹೆಚ್ಚಿಗೆ ಯಾರಿಗೂ ಯಾರಿಗೂ ಹೋಗಕ್ಕೆ ಸಾಧ್ಯ ಇಲ್ಲ, ಎಲ್ಲಿಗೂ ಹೋಗಿಲ್ಲ, ಇಲ್ಲಿವರೆಗೂ ಇತಿಹಾಸದಲ್ಲೇ ಹೋಗಿಲ್ಲ. ಏನಾರು ಅಂಕಿಅಂಶ ಇದ್ರೆ ಏನಾದ್ರು ಹೇಳ್ಬಿಡ್ಲಿ. ಯಾಕಂದ್ರೆ ಮಾನ್ಯ ಸಿದ್ದರಾಮಯ್ಯನವರು ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇಪ್ಪತ್ತಾರು ಕನ್ನಡ ನಾಡಿಗೆ ದುಡಿದ ಮಹನೀಯರ ಜನ್ಮದಿನ ಆಚರಣೆಯನ್ನು ಶುರು ಮಾಡಿದ್ರು. ಕುವೆಂಪುರವರು ವಿಶ್ವಮಾನ ದಿನಾಚರಣೆಯನ್ನು ಹಿಡ್ಕೊಂಡು ಬಸವಣ್ಣನಿಗೆ ಸಾಂಸ್ಕೃತಿಕ ನಾಯಕ ಅಂತ ಬಿಂಬಿಸೋವರೆಗೂ, ಯಾಕಂದ್ರೆ ಇಲ್ಲಿ ಕೊಡಬೇಕಾದಂಥ ಗೌರವ ಮರ್ಯಾದೆ ಎಲ್ಲರಿಗೂ ಇದ್ದೇ ಇರ್ತದೆ. ಆದರೆ ನಾವು ಈ ನಾಗಪುರದ ಅಜೆಂಡಾ ಇಟ್ಕೊಂಡು, ಯಾವುದೋ ಅಜೆಂಡಾ ಇಟ್ಕೊಂಡು ಇಲ್ಲಿ ಸಂಘಟನೆಯಲ್ಲಿ ಕೆಲಸ ಮಾಡೋದಿಲ್ಲ. ಇಲ್ಲಿ ಇಲ್ಲಿ ನಾವು ನೋಡಿ ಕೇಳಿ, ನಿನ್ನೆ ಒಂದು ಚಲುವರಾಯ ಸ್ವಾಮಿಯವರು ಒಂದು ಎಲ್ಲ ಪ್ರಮುಖರ, ಎಲ್ಲ ಪಕ್ಷಗಳ ಪ್ರಮುಖರ ಒಂದು ಸಭೆ, ಶಾಂತಿ ಸೌಹಾರ್ದತೆ ಇರಬೇಕಂತ ಸಭೆ ಕರೆದ್ರು.
ಓಕೆ,
ಬಿಜೆಪಿ ನಾಯಕರು ಹೋದ್ರ? ನಾನು ಹೇಳ್ತೀನಿ, ಈಗ ಹಿಂದುತ್ವ
ಅಲ್ಲ ಸರ್, ಕೆರಗೋಡು, ನಾಗಮಂಗಲ, ಬರ್ತೀನಿ ರಜಾಕ್, ಮಂಡ್ಯ ಮೂರು ಕಡೆಗಳಲ್ಲಿ ಇಶ್ಯೂ ಆದ ತಕ್ಷಣ ಒಂದು ಸರ್ಕಾರ ಮಾಡಬೇಕಾಗಿದ್ದೇ ಅದು ಸರ್.
ಹ್ಮ್ ಹ್ಮ್ ಕರೆಕ್ಟು.
ನೀವು ಮೂರ್ನಾಲ್ಕು ದಿನ ಬಿಟ್ಟು ಎಲ್ಲ ಅವ್ರವ್ರ ರೊಚ್ಚಿಗೆದ್ದು ಗಲಾಟೆಗಳು. ನಾನು ಹೇಳೋದು ಒಬ್ಬ ಕಾಮನ್ ವ್ಯಕ್ತಿಯಾಗಿ ನಾನು ಹೇಳೋದು, ಯಾವತ್ತು ಕಲ್ಲು ಬಿತ್ತಲ್ಲ ಆವತ್ತು ರಾತ್ರಿ ಶಾಂತಿ ಸಭೆ ಆಗ್ಬೇಕಾಗಿತ್ತು.
ಇಲ್ಲ, ಅವತ್ತು ರಾತ್ರಿ ಅವತ್ತು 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 ರಾತ್ರಿ ಕಾನೂನು ಕ್ರಮ ಆಗಿದೆ.
ಎಲ್ಲೋಗಿದ್ರು ಸಚಿವರು?
ನಾ ಇಲ್ಲ, ಒಂದು ಒಂದು ಭಾವನವ್ರು ಏನು ಗೊತ್ತಾ, ಅವತ್ತು ರಾತ್ರಿ ಕಾನೂನು ಕಾನೂನು ಕ್ರಮ ಆಗಿದೆ.
ಯಾಕಾಗ್ಲಿಲ್ಲ? ಆಮೇಲೆ ಕೋಮು ಸೂಕ್ಷ್ಮ ಪ್ರದೇಶ ನಿಮಗೂ ಗೊತ್ತಿದೆ, ಎಲ್ಲಿ ಕೋಮು ಸೂಕ್ಷ್ಮ ಪ್ರದೇಶಗಳಿವೆಯೋ ಅಲ್ಲಿ ಹಬ್ಬ ಹರಿದಿನ ಇಂಥ ಸಿಚುವೇಶನ್ ಮುಂಚೆ ಒಂದು ಶಾಂತಿ ಸಭೆ ಆಗ್ಬೇಕು.
ಇಲ್ಲ ನೋಡಿ, ಈ ಥರ ಪ್ರಕರಣ ಆ ರಾಮ್ ರಹೀಂ ನಗರದಲ್ಲಿ ಮುಂಚೆ ಆಗಿರಲಿಲ್ಲ ಈ ಥರ ಪ್ರಕರಣ. ಯಾಕಂದ್ರೆ ನೋಡಿ, ಅಲ್ಲಿ ಕೋ ಎಕ್ಸಿಸ್ಟೆನ್ಸ್ ಇದೆಯಲ್ಲ, ಅಲ್ಲಿ ನೂರಾರು ವರ್ಷಗಳಿಂದ ಇದ್ದಾರೆ.
ಬೆಂಕಿ ಹಚ್ಚದವ್ರು ಯಾರು ಹಾಗಾದ್ರೆ?
ಇನ್ ಇನ್ ಕೇಳಿ, ಹಿಂದೂ ಮುಸ್ಲಿಂ ಇಬ್ರು ಕೋ ಎಕ್ಸಿಸ್ಟೆನ್ಸ್ ಇದೆ.
ಆ ಕೋ ಎಕ್ಸಿಸ್ಟೆನ್ಸ್ಗೆ ಬೆಂಕಿ ಹಚ್ಚದವ್ರು ಯಾರು?
ಅಲ್ಲಿ ಸ್ಥಳೀಯ ಮಟ್ಟದಲ್ಲಿ ಏನಾದ್ರು ಇಶ್ಯೂ ಇದ್ರೆ ನೋಡಿ, ಅಲ್ಲಿ ಯಾರು ನಾನು ಹೇಳಿದ ಕಿಡಿಗೇಡಿಗಳನ್ನ ಅರೆಸ್ಟ್ ಮಾಡಿದ್ದಾರೆ ಅವತ್ತು ರಾತ್ರಿನೇ. ಯಾರು ಕಲ್ಲೆಸೆದ್ರಲ್ಲ ಅವರು ಸಮಾಜಘಾತಕ ಶಕ್ತಿಗಳವರು, ಆ ದೇಶದ್ರೋಹಿಗಳವರು, ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ.
ಓಕೆ ಓಕೆ
ನಾನು ಮುಂದುವರೆದ ಭಾಗವಾಗಿ ನೀವು ಜನಪ್ರತಿನಿಧಿಗಳಾಗಿ ಬಿಜೆಪಿ ನಾಯಕರಾಗಲಿ ಕಾಂಗ್ರೆಸ್ ನಾಯಕರಾಗಲಿ ಜನರನ್ನ ಸಂಪರ್ಕವನ್ನ ಬೆಸೆಬೇಕಾ, ಅವ್ರನ್ನ ಒಟ್ಟಾಗಿ ಮಾಡಬೇಕಾ, ನೀವು ಹೋಗಿ ಬೆಂಕಿ ಹಚ್ಚಬೇಕಾ? ನಾನು ಅದನ್ನೇ ಕೇಳ್ತಾ ಇರೋದು ನೋಡಿ, ಯಾರಿಗೂ ಆಕ್ರೋಶ ಇದ್ರೆ ಆ ಊರಿನವ್ರು ಆಕ್ರೋಶ ಮಾಡಿದ್ರೆ ಪರವಾಗಿಲ್ಲ, ಆಚೆಯಿಂದ ಜನಗಳನ್ನ ಕರ್ಕೊಂಡೋಗಿ ಬಿಜೆಪಿ ನಾಯಕರುಗಳು ಅಲ್ಲಿ ಬೆಂಕಿ ಹಚ್ತಾ ಇದಾರಲ್ಲ, ಇದು ಅಲ್ಲಿ ಮಂಡ್ಯವನ್ನು, ಯಾಕಂದ್ರೆ ಏನ್ ಗೊತ್ತಾ ಅವ್ರಿಗೆ, ಈ ಮಂಡ್ಯದಲ್ಲಿ ಚುನಾವಣೆ ಗೆದ್ರೆ ರಾಜ್ಯವನ್ನ ಅವರು ಏಕಾಂಗಿಯಾಗಿ ಬಿಜೆಪಿ ಚುನಾವಣೆ ಗೆಲ್ಲಬಹುದು ಅಂತ.
ಸರ್, ಇನ್ನೂ ಎರಡೂವರೆ ವರ್ಷ ಇದೆ ಸರ್.
ನಾ ಇಲ್ಲ, ನಾನು ನಾನು ಅವ್ರ ವ್ಯವಸ್ಥೆ ನಂಗೆ ಗೊತ್ತಿದೆ, ಬಿಜೆಪಿ ವ್ಯವಸ್ಥೆ ನಿಮಗೂ ನಮಗೂ ಗೊತ್ತಿದೆ.
ಓಕೆ
ಅವ್ರು ಹೆಂಗೆ ಮಂಡ್ಯ ಮಂಗಳೂರಲ್ಲಿ ಹೆಂಗೆ ಬೆಂಕಿ ಹಚ್ಚಿದ್ರು, ಚಿಕ್ಕಮಂಗ್ಳೂರಲ್ಲಿ ಹೆಂಗೆ ಬೆಂಕಿ ಹಚ್ಚಿದ್ರು, ಈಗ ಮಂಡ್ಯ ಹೆಂಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಅಲ್ಲಿ ಹಿಂದುಳಿದ ವರ್ಗದ ನಾಯಕರು ಸಿಗ್ತಾ ಇಲ್ಲ ಅವ್ರಿಗೆ.
ರಜಾಕ್, ರೈಟ್.
ಹಿಂದುಳಿದ ವರ್ಗದ ಹುಡುಗರು ಇದ್ದಾರಲ್ಲ, ಸಾಯಕ್ಕೆ ಸಾಯಿಸಕ್ಕೆ ಹುಡುಗರು ಸಿಗ್ತಾ ಇದ್ರಲ್ಲ, ಅವ್ರು ಸಿಗ್ತಾ ಇಲ್ಲ ಇವಾಗ. ಹಂಗಾಗಿ ಈಗ ಹೊಸದಾಗಿ ಮಂಡ್ಯದಲ್ಲಿ ಗೌಡ್ರ ಹುಡುಗರು, ಒಕ್ಕಲಿಗರ ಹುಡುಗರು, ರೈತರು ರೈತರ ಹುಡುಗರನ್ನ ಹುಡ್ಕೊಂಡು ಬಂದಿದ್ದಾರೆ ಅವರು.
ವಿಶ್ವ, ಬರ್ತೀನಿ, ಒಂದ್ ಒಂದು ರಿಯಾಕ್ಷನ್ ಎಸ್ ಎಸ್ ರಜಾಕ್, ಅಲ್ಲಿನ ಜನ ಮಾತಾಡಿದ್ದನ್ನು ನಾನು ಕೇಳಿಸ್ಕೊಂಡೆ. ಇಪ್ಪತ್ತು ಮೂವತ್ತು ವರ್ಷಗಳಿಂದ ಶಾಂತಿಯುತವಾಗಿ ಗಣೇಶ ಚತುರ್ಥಿ ನಡೀತಾ ಇದೆ. ಮೊನ್ನೆನು ಈದ್ ಮಿಲಾದ್ ದಿನಾನು ಗಣೇಶ ಪೆಂಡಾಲ್ ಮುಂದೆಗಡೆ ಹೋಗಿ ಡಿಜೆ ಹಾಕಿ ಡಾನ್ಸ್ ಮಾಡಿದ್ದಾರೆ, ಏನು ನಡೆದಿಲ್ಲ. ಗಣೇಶ ವಿಸರ್ಜನೆಗೆ ಅಂತ ಮೆರವಣಿಗೆ ನೂರು ನೂರೈವತ್ತು ಮೀಟರ್ ಅಂದ್ರೆ ನಾವು ಓಡಾಡ್ಲೇಬಾರ್ದ ಅಂತ ಅಲ್ಲಿನ ಜನ ಕೇಳ್ತಾ ಇದ್ದಾರೆ. ಈ ಜಾಫರ್ ಅನ್ನೋನಿದಾನಲ್ಲ, ಮಸೀದಿ ಮುಂದೆ ಗಣೇಶನ ಮೆರವಣಿಗೆ ಹೋಗ್ತಾ ಇದೆ, ನಾವೆಲ್ಲರೂ ಕೈ ಕಟ್ಕೊಂಡು ಕೂತ್ ಬಿಟ್ಟಿದೀವಿ ಅಂತ ಪ್ರಚೋದನೆ ಮಾಡ್ತಾನೆ. ಎಲ್ಲಿಗೆ ತಗೊಂಡು ಹೋಗ್ತಿದ್ದಾರೆ ಇವರೆಲ್ಲ? ಸಿ, ಇದರಿಂದ ಏನಾಗ್ತಾ ಇದೆ, ಅಲ್ಲಿ ಇಷ್ಟು ವರ್ಷದಿಂದ ಒಟ್ಟಿಗೆ ಬದುಕ್ತಿದ್ರಲ್ಲ ಅವ್ರ ಮಧ್ಯೆ ಇವತ್ತು ವಿಷ ಬೀಜ, ನಮ್ ಗಣೇಶನ ಮೆರವಣಿಗೆ ಮಾಡೋದಕ್ಕೆ ಬಿಡ್ಲಿಲ್ಲ, ಕಲ್ಲು ಹೊಡೆದ್ರು ಅಂತ. What is happening? ಯಾರು ಮಾಡ್ತಾರೆ ಇದನ್ನ?
ನೋಡಿ, ಇಪ್ಪತ್ಮೂರು ವಾರ್ಡ್ ಇದೆ ಮಂಡ್ಯ ಜಿಲ್ಲೆಯಲ್ಲಿ, ಅದರಲ್ಲಿ ಕೇವಲ ಒಂದು ವಾರ್ಡ್ ಇದು.
ಹ್ಮ್
ಅದರಲ್ಲಿ ಒಂದು ಕ್ಷೇತ್ರ ರಾಮ್ ರಹೀಂ ನಗರ, ಸಾವಿರದ ನೂರ ಎಂಬತ್ತು ಜನ ಇದರಲ್ಲಿ ಟೋಟಲ್ ಆಗಿ, ಅದರಲ್ಲಿ ಮುನ್ನೂರ ಇಪ್ಪತ್ತು ಜನ ಮಾತ್ರ ಮುಸಲ್ಮಾನರು.
ಹ್ಮ್ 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 ಹ್ಮ್
ಅಲ್ಲಿ ಇರುವ ಸ್ಥಳೀಯರಿಗೆ ಇವನು ಯಾರು ಇವನು ಯಾರು ಅಂತ ಪರಸ್ಪರ ಒಬ್ಬರಿಗೊಬ್ಬರು ಚೆನ್ನಾಗಿ ಒಳ್ಳೆಯ ಬಾಂಧವ್ಯ ಇದೆ.
ಹ್ಮ್ ಹ್ಮ್
ಇದು ಜಾತ್ಯತೀತ ನಾಡು, ಆ ಜಾಗದಲ್ಲಿ ಜಾತ್ಯತೀತ ಕ್ಷೇತ್ರ ಅದು. ಅಲ್ಲಿ ಯಾವತ್ತಿಗೂ ಹಿಂದೂ ಮುಸ್ಲಿಂ ಭಾವನೆ ಬಂದೇ ಇರಲಿಲ್ಲ. ಇದುವರೆಗೂ ಒಂದು ಅಹಿತರ ಘಟನೆ ಯಾವತ್ತಿಗೂ ನಡೆದಿಲ್ಲ. ಎಂತೆಂಥ ಹೋರಾಟಗಳು ನಡೆದವು. ಕಾವೇರಿ ಹೋರಾಟ ಹಿಂದೂ ಮುಸಲ್ಮಾನರು ಸೇರಿನೇ ಮಾಡಿದ್ದಾರೆ. ಯಾವತ್ತಿಗೂ ನೀವು ಮುಸಲ್ಮಾನರು ಬರಬೇಡ್ರೋ ಈ ಹೋರಾಟಕ್ಕೆ ಅಂತ ಯಾರೂ ಹೇಳಿಲ್ಲ.
ಓಕೆ,
ಇದು ಮೊನ್ನೆ ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲ ಕ್ಷೇತ್ರಗಳಲ್ಲಿ ಎಲ್ಲ ಕಡೆ ಗಣೇಶನ ವಿಸರ್ಜನೆ ಆಗಿದೆ, ಹಬ್ಬ ಒಂದು ಅದ್ಧೂರಿಯಾಗಿ ಆಚರಿಸಿದ್ದಾರೆ.
ಓಕೆ ಹ್ಮ್
ಕೇವಲ ಇದು ಒಂದು ಸಣ್ಣ ಘಟನೆ ಅಂತೀನಿ. ಯಾಕೆ ಅಂತೀರಿ ಅದು ಹೇಳ್ತೀನಿ ನಿಮಗೆ. ಗಣೇಶ ಮಸೀದಿ ಬಿಟ್ಟು ಮುಂದಕ್ಕೆ ಬಂದ್ಬಿಟ್ಟಿದೆ. ಅಲ್ಲಿನ ಪೊಲೀಸ್ನವರು ಎಸ್ ಪಿನವರು ಹೇಳೋದು ಏನು ಅಂತ ಹೇಳಿದ್ರೆ, ಮಸೀದಿಯಿಂದ ಬಂದಿಲ್ಲ. ಮತ್ತೊಂದು ಪ್ಯಾಟ್ರನ್ ಮಾಡ್ಕೊಂಡಿದ್ದಾರೆ ಬಿ ಜೆ ಪಿನವರು, ಏನಂದರೆ ಮಸೀದಿ ಒಳಗಡೆ ಕಲ್ಲಿತ್ತು, ಮಸೀದಿ ಮೇಲಿಂದ ಬಂತು ಅಂತ. ಆ ವಿಡಿಯೋನ ನಾನೇ ಅಪ್ಲೋಡ್ ಮಾಡಿ ಹಾಕಿದ್ದೀನಿ. ಮಸೀದಿಯಿಂದ ಯಾವ ಕಲ್ಲು ಬರಲಿಲ್ಲ.
ಹ್ಮ್
ಅಲ್ಲಿ ಏನು ನಡೀತು ಏನು ನಡೆದಿಲ್ಲ ಅದು ಪೊಲೀಸ್ನವ್ರು ತನಿಖೆ ಮಾಡಿ ಹೇಳಬೇಕು.
ತನಿಖೆ.
ಹ್ಮ್
ಅಲ್ಲಿಯವರೆಗೂ ಅಲ್ಲಿ ಅದು ನಡೀತು. ಏಳು ಮುಕ್ಕಾಲಿಗೆ ಆ ಘಟನೆ ನಡೀತದೆ. ಹತ್ತು ಗಂಟೆ ಒಳಗಡೆ ಎಫ್ ಐ ಆರ್ ಆಗಿ ಇಪ್ಪತ್ತೊಂದು ಜನರನ್ನ ಅರೆಸ್ಟ್ ಮಾಡ್ತಾರೆ. ಅದು local that is wait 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 let me complete wait.
And it was pre planned ಅನ್ನೋದನ್ನ Cheluvaraya Swamy ಅವರು ಒಪ್ಕೊಂಡಿದ್ದಾರೆ.
ಏಳು ಮುಕ್ಕಾಲು ಘಟನೆ ನಡೀತದೆ, ಹತ್ತು ಗಂಟೆ ಒಳಗಡೆ ಇಪ್ಪತ್ತೊಂದು ಜನ ಅರೆಸ್ಟ್ ಆಗ್ತಾರೆ. ಯಾವ ಸಿ ಸಿ ಟಿ ವಿನೂ ಚೆಕ್ ಮಾಡಿರಲ್ಲ. ಲೋಕಲ್ ಅಫೆಂಡರ್ಸ್ ಯಾರು ಇರ್ತಾರೋ ಎತ್ಕೊಂಡು ಹೋಗಿ ಒಳಗಡೆ ಹಾಕಿದ್ದಾರೆ. ಹಾಕ್ಲಿ, ಪರವಾಗಿಲ್ಲ, ತನಿಖೆ ನಡೀಲಿ, ಮುಂದುವರಿಲಿ. ನಾನಿವತ್ತು ಕೇಳೋದು, ಮುಂದಿನ ದಿನ ಬೆಳಿಗ್ಗೆ ಬೆಳಿಗ್ಗೆ ಎಲ್ಲ ಕಡೆಯಿಂದ ಬಿ ಜೆ ಪಿನವರು ಬಂದು ಅಷ್ಟು ಸಾವಿರಾರು ಜನ ಸೇರಿ ಒಂದು ಪ್ರತಿಭಟನೆ ಮಾಡ್ತಾರಲ್ಲ, ಅಲ್ಲಿಂದ ರಾಜಕಾರಣ ಶುರುವಾಗೋದು. ಇದರಿಂದ ರಾಜಕಾರಣದ ಲಾಭ ಯಾವ ಪಕ್ಷಕ್ಕೆ ಆಗ್ತಾ ಇರೋದು? ಅವರ ಪ್ಯಾಟರ್ನ್ ನೋಡ್ಕೊಳ್ಳಿ. ಅಶ್ವಥ್ ನಾರಾಯಣ್ ಏನು ಮಾತಾಡ್ತಿದ್ದಾರೆ, ಆರ್ ಅಶೋಕನವ್ರು ಏನು ಮಾತಾಡ್ತಿದ್ದಾರೆ, ಎಲ್ಲರ ಬಾಯಲ್ಲಿ ಕೇವಲ ಈ ಮೂರು ಮಾತುಗಳಿವೆ. ಏನು, ಇದನ್ನ ಮಿನಿ ಪಾಕಿಸ್ತಾನ್ ಮಾಡಿದ್ದಾರೆ, ಹಿಂದೂಗಳಿಗೆ ರಕ್ಷಣೆ ಇಲ್ಲ. ನೋಡ್ಕೊಳ್ಳಿ ನೀವು ಅವ್ರು ಮಾಡಿರೋ ಮಾತುಗಳನ್ನ, ಅವರ ಮಾಡಿರೋ ಇದನ್ನ, ಸ್ಟೇಟ್ಮೆಂಟ್ಗಳನ್ನ ನೀವು ಡಿಕೋಡ್ ಮಾಡಿ.
But at the same Razak,
There is a pre plan from B J P ಅಂತೀನಿ ನಾನು.
ಕೆರಗೋಡಲ್ಲಿ ಎಂತದ್ರಿ ಪ್ಲಾನ್ ಆಯ್ತು, ನಾಗಮಂಗಲದಲ್ಲಿ ಎಂತದ್ರಿ ಪ್ಲಾನ್ ಆಯ್ತು, ಮದ್ದೂರಲ್ಲಿ ಎಂತದ್ರಿ ಪ್ಲಾನ್ ಆಯ್ತು? ಒಬ್ಬ ಹಿಂದೂ ಇವಾಗ ಒಂದ್ ನಿಮಿಷ ಒಂದ್ ನಿಮಿಷ ರಜಾಕ್, let me complete.
ಭಾವನಾ,
ನಿಮ್ಮ ಧರ್ಮದ ಬಗ್ಗೆಯೋ ನಿಮ್ಮ ಯಾವುದೇ ವಿಷಯದ ಬಗ್ಗೆ ಒಂದೇ ಒಂದು ಸಣ್ಣ ಕಿಡಿ, ಒಂದು ಸಾಲು ನೀವು ನೀವು ಗಲಾಟೆ ಮಾಡೋದಿಲ್ವಾ? ನಿಮ್ಮ ಭಾವನೆಗಳಿಗೆ ಹರ್ಟಾಯ್ತು ಅಂತ ಬೀದಿಗಿಳಿದು ಸರ್ ತನ್ಸೆ ಜುದಾ ಅಂತ ಘೋಷಣೆಗಳನ್ನ ಕೂಗಿದ್ದನ್ನ ನೀವು ನೋಡಿಲ್ವಾ? ನಿಮಗ್ ಹರ್ಟಾದ್ರೆ ಹರ್ಟು, ಹಿಂದೂಗಳಿಗೆ ಹರ್ಟಾದ್ರೆ ಹರ್ಟಲ್ವಾ ಅದು?
ನಾನು ಹರ್ಟಲ್ಲ ಅಂತ ಹೇಳ್ತಿಲ್ವಲ್ಲ, ನಾನು ಖಂಡಿಸ್ತಾ ಇದ್ದೀನಿ.
ಹಾ ಹಾ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಅದು ಯಾರೇ ಮಾಡಿರಲಿ ಸೂಕ್ತ ಕ್ರಮ ಕೈಗೊಂಡು ಅವ್ರಿಗೆ ಎಷ್ಟು ಜಾಸ್ತಿ ಶಿಕ್ಷೆ ಆಗುತ್ತೋ ಅಷ್ಟು ಜಾಸ್ತಿ ಶಿಕ್ಷೆ ಆಗಲಿ.
What is wrong in it? ನಾವು ಪೂಜಿಸೋ ಗಣಪತಿನ ಒಂದು ವರ್ಷ ಮೆರವಣಿಗೆ ತಗೊಂಡು ಹೋಗೋದಕ್ಕೆ, ಒಂದು ಒಂದು ಗಂಟೆ ಮೆರವಣಿಗೆ ತಗೊಂಡೋಗೋದಕ್ಕೆ ಆಗೋದಿಲ್ಲ ಅಂದ್ರೆ ನಾವ್ ಎಲ್ಲಿದ್ದೀವಿ ಅಂತ ಕೇಳ್ತಿದಾರೆ ಅಲ್ಲಿ.
ಯಾರೋ ಕಿಡಿಗೇಡಿಗಳು ಮಾಡಿದ ಕೆಲಸದಿಂದ ಯಾರೋ ಕಿಡಿಗೇಡಿಗಳು ಮಾಡಿದ ಕೆಲಸದಿಂದ ನಾವಿವತ್ತು ತಲೆ ತಗ್ಗಿಸುವ ಸಮಯ ಬಂತು.
ಅಂಡ್ ಇದು ಇದು ಹಾಗಾದ್ರೆ ಸರ್ಕಾರದ ಸರ್ಕಾರದ ಫೇಲ್ಯೂರ್ ಅಂತೀರಾ ನೀವು?
ಯಾಕೆಂದ್ರೆ fingers are pointed at our side. ಇಲ್ಲ ಇಲ್ಲ, ಇದರಲ್ಲಿ ಒಂದು ಏನೋ ಒಂದು ರಾಜಕಾರಣ ನಡೆದಿದೆ.
ಹೆಂಗೆ?
ಅದೇನು ರಾಜಕಾರಣ ಪೊಲೀಸ್ ಹೇಳ್ಬೇಕು.
ಸರ್ಕಾರ ಇರೋದು ಸರ್ಕಾರ ಇರೋದು ಕಾಂಗ್ರೆಸ್ನದ್ದು, ಉಸ್ತುವಾರಿ ಸಚಿವರು ಕಾಂಗ್ರೆಸ್ನವರು, ಶಾಸಕರು ಕಾಂಗ್ರೆಸ್ನವರು, ಫೇಲ್ಯೂರ್ ಆಗಿರೋದು ಸರ್ಕಾರ ಅಲ್ಲ.
ನಾನು ನಿಮಗೆ ಕರೆಕ್ಟ್ ಆಗಿ ತಿಳಿಸ್ತಾ ಇದ್ದೀನಿ, ಕಾಂಗ್ರೆಸ್ ಎಂ ಎಲ್ ಎ ಇದ್ದವರೆಗೂ ಏನೂ ನಡೆದಿಲ್ಲ. ಭಾವನಾ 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 ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಎಂ ಎಲ್ ಎ ಭಾಗವಹಿಸಿದ್ದಾರೆ. ಕಾಂಗ್ರೆಸ್ ಎಂ ಎಲ್ ಎ ಅಲ್ಲಿಂದ ಬಿಟ್ಟು ಅವ್ರು ಲಂಡನ್ಗೆ ಹೋಗ್ತಾರೆ. ಅದೇ ಸಂದರ್ಭದಲ್ಲಿ ಇಲ್ಲಿ ಬೇರೆ ಬೇರೆ ಕಾರ್ಯಕರ್ತರು ಸೇರಿ, ಅಲ್ಲಿದ್ದ ಸ್ಥಳೀಯ ಜನರು, ಅದರಲ್ಲಿ ತಮಿಳ್ನವರು ಸೇರಿ, ಅದು ಏನು ರಾಜಕಾರಣ ನಡೆದಿದೆ, ಏನು ಪಿತೂರಿ ನಡೆದಿದೆ, ಷಡ್ಯಂತ್ರ ನಡೆದಿದೆ, ಅದು ಮುಂದಕ್ಕೆ ಬರಬೇಕು.
ಮೋಹನ್ ವಿಶ್ವ, ಪಿತೂರಿ ರಾಜಕಾರಣ.
ಈಗ ಎರಡು ವಿಷಯ ಹೇಳೋಣ. ರಜಾಕ್ ಏನ್ ಹೇಳಿದ್ರು, ಅವತ್ತಿನ ದಿವಸ ಏನೂ ಇರಲ್ಲ, ನೆಕ್ಸ್ಟ್ ಡೇ ಬೆಳಗ್ಗೆ ಎಲ್ಲಾ ಕೆ ಸಿ ಅವರು ಬಂದು ಹೇಳ್ಬಿಟ್ರು ಅಂತ ಹೇಳಿದ್ರು. ಕೆ ಜಿ ಹಳ್ಳಿ ಡಿ ಜಿ ಹಳ್ಳಿನಲ್ಲಿ ಇವರ ದೇವರಕ್ಕೆ ಒಂದೇನೋ ಯಾರೋ ಏನೋ ಕೆಟ್ಟದಾಗಿ ಬರೆದ್ರು ಮಾತಾಡಿದ್ರು ಅಂದ ತಕ್ಷಣ ಇಮ್ಮಿಡಿಯೇಟ್ ಆಗಿ ಬಂದು ಇಡೀ ಸ್ಟೇಷನ್ಗೆ ಬೆಂಕಿ ಹಚ್ಬಿಟ್ರು, ದಲಿತರ ಮುಖಂಡನ ಮನೆನೇ ಸುಟ್ಟಾಕ್ಬಿಟ್ರು. ನೆಕ್ಸ್ಟ್ ಹುಬ್ಬಳ್ಳಿನಲ್ಲೂ ಅಷ್ಟೇನೆ, ಹಿಂಗೆ ಏನೋ ಘಟನೆ ಆಯ್ತು ಅಂತ ಹೇಳಿ ಇಡೀ ಪೊಲೀಸ್ ಸ್ಟೇಷನ್ ಮೇಲೆ ನುಗ್ಗಿ ದಾಂಧಲೆ ಮಾಡಾಕ್ಬಿಟ್ರು, ಏನು ಮಾಡ್ಲಿಲ್ಲ. ನೆಕ್ಸ್ಟ್ ಉದಯಗಿರಿ ಇನ್ನು ರೀಸೆಂಟ್ ಇನ್ಸಿಡೆಂಟ್, ಅವ್ರ ಪರವಾಗಿ ವಕಾಲತ್ ಹಾಕ್ಸ್ಕೊಂಡು ಹೋಗೋದಕ್ಕೆ ಈ ವ್ಯಕ್ತಿನೇ ಹೋಗಿದ್ರು, ಯಾರು ಬೆಂಕಿ ಹಚ್ರಲ್ಲ ಅವ್ರ ಪರವಾಗಿ ನಿಂತ್ಕೊಳ್ಳೋದಕ್ಕೆ, ಆಯ್ತಲ್ಲ. ಅಲ್ಲೂ ಅಷ್ಟೇ ಅವ್ರದವ್ರಿಗೇನೋ ಅಂದ್ರು ಅಂತ ಹೇಳ್ಬಿಟ್ಟು ಅಲ್ಲೂ ಬೆಂಕಿ ಹಚ್ಬಿಟ್ರು. ಏನು fraction of a seconds minutes ಅಲ್ಲಿ ಬಂದ್ಬಿಡ್ತಾರೆ ಎಲ್ಲರೂ. ಹಿಂದೂ ದೇವರುಗಳು ಅಂತ ಹೇಳಿದ್ರೆ ಯಾರು ಮಾತಾಡಬಾರ್ದು, ಇವ್ರು ಚಪ್ಪಲಿ ಎಸ್ದ್ರು ಸುಮ್ಮನೆ ಇದ್ಬಿಡ್ಬೇಕು, ಇವ್ರು ಉಗಿದ್ರು ಸುಮ್ಮನೆ ಇದ್ಬಿಡ್ಬೇಕು, ಕಲ್ಲೊಡ್ರು ಸುಮ್ಮನೆ ಇದ್ಬಿಡ್ಬೇಕು. ಇದನ್ನೇ ನಾನು ಹೇಳಿದ್ದು, ಇಸ್ಲಾಮೀಕರಣದ ಒಂದು ಆರ್ ಎನ್ ಡಿ ಲ್ಯಾಬ್ ಆಗಿ ಕರ್ನಾಟಕ ಬದಲಾಗ್ತಾ ಇದೆ, ಅದನ್ನು ಮಾಡ್ತಿರೋದು ಕಾಂಗ್ರೆಸ್ ಸರ್ಕಾರ ಕಳೆದ ಎರಡೂವರೆ ವರ್ಷಗಳಿಂದ ಅಂತ. ನೆಕ್ಸ್ಟ್ ಯಾರೋ ಕಲ್ ತೂರಿದ್ರು, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ, ಕಿಡಿಗೇಡಿಗಳು ಯಾರು ಅಂತ ಹೇಳ್ತಾನೆ ಇಲ್ಲ. ಇಲ್ಲಿ ನೋಡಿ, ಇದೊಂದು ವಿಡಿಯೋ ಕೇಳಿಸ್ಕೊಳ್ಳಿ, ಆಡಿಯೋ ಮೂವತ್ತು ಸೆಕೆಂಡ್.
ಇದರಲ್ಲಿ ಭಾಗವಹಿಸಿ ಯಾರು ಇದ್ ಮಾಡಿದಾರೋ ಈ ಕೆಟ್ಟ ಕೆಲಸನ ಅವ್ರಿಗೆ ಕಠಿಣವಾಗಿ ಶಿಕ್ಷೆ ಆಗ್ಬೇಕು ಸರ್.
ಯಾರು ಸರ್ ಕೆಟ್ಟ ಕೆಲಸ ಮಾಡಿರುವಂತವ್ರು ಕಿಡಿಗೇಡಿಗಳು?
ಈ ಕಿಡಿಗೇಡಿಗಳು ನಾವು ಸುಳ್ಳು ಹೇಳಿದ್ರು ನಡೆಯುತ್ತೆ, ಆದ್ರೆ ನಿಜಾನ ಒಪ್ಕೋಬೇಕಾಯ್ತದ. ಇದು ನಮ್ಮ ಕೋಮಿನ ಜನಯಿಂದನೇ ಮೊದಲೇ ಪ್ರಾರಂಭ ಆಗಿದೆ, ನಂತರ ಬೇರೆ ಬೇರೆ ಕಾರಣಕ್ಕೆ ಬೇರೆ ತರ ಆಗಿದೆ. ಆದ್ರೆ ಮೂಲವಾಗಿ ನಾವು ಇದಕ್ಕೆ ಕಾರಣಕರ್ತರಾಗಿದ್ದೀವಿ. ನಾವು ಎಲ್ಲರೂ ನಮ್ಮ ಮುಸ್ಲಿಮರ ಪರವಾಗಿ ಈ ಘಟನೆ ಬಗ್ಗೆ ವಿಷಾದ ವ್ಯಕ್ತಪಡಿಸುತ್ತಾ ಈಗ ಆಗಿರುವಂತ ತಪ್ಪಿಗೆ ಕ್ಷಮೆನೂ ಕೇಳ್ತೀವಿ ಸರ್.
ಏನ್ ಹೇಳ್ತೀರಿ ಇದಕ್ಕೆ? ಏನ್ ಹೇಳ್ತೀರಾ ಇದಕ್ಕೆ?
ಪ್ರೂಫ್ ಇಲ್ಲಿದೆ,
ಒಂದ್ ನಿಮಿಷ ವಿಶ್ವ
ವಹಿಸ್ಕೊಂಬರೋದಕ್ಕೂ ಕೇಳಿ ಭಾವನಾ, ನಾನು ಹೇಳದ್ನಲ್ಲ, ಏ ಅದು ಪ್ರೂಫ್ ಬಿಡ್ರಿ.
ಪ್ರೂಫ್ ಇಲ್ಲಿದೆ, ನಡೆದಿದ್ದು ಪ್ರೂಫ್ ಇಲ್ಲಿದೆ.
ಇಲ್ಲ ನಾನು ಯಾರು ಸ್ಥಳೀಯದವರು, ಅದೆಲ್ಲ
ಮಸೀದಿ ಬಿಟ್ಟು ಒಂದ್ ಸ್ವಲ್ಪ ಮುಂದಕ್ಕೆ ಬಂತು. ಕೇಳಿ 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 ಕೇಳಿ,
ವಿಶ್ವ
ನಡೆಯೋದಿಲ್ಲ.
ಕಲ್ಲು ಎಲ್ಲಿಂದ ಬಂತು ಇದ್ರಲ್ಲಿ ಕಾಣಿಸ್ತಾ ಇದೆ,
ಒಪ್ಕೊಂಡವ್ರ ಇದಾರೆ ಇಲ್ಲಿ, ಒಪ್ಕೊಂಡವ್ರು
ವಿಶ್ವ no no no
ಕಲ್ಲು ಎಲ್ಲಿಂದ
ಇದಾರೆ.
Abdul
ಬಂತು ಇದ್ರಲ್ಲಿ ಕಾಣಿಸ್ತಾ ಇದೆ,
ಕೇಳಿಸ್ಕೊಳ್ಳಿ Bhavana,
Abdul Razak
ಕಲ್ಲು ಎಲ್ಲಿಂದ
ಭಾವನಾ ಕೇಳಿಸ್ಕೊಳ್ಳಿ,
no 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 Abdul Razak
ಬಂತು ಕಾಣಿಸ್ತಾ ಇದೆ.
ಭಾವನಾ
mislead ಮಾಡಬೇಡಿ, ಮಿಸ್ಲೀಡ್ ಮಾಡಬೇಡಿ.
ಕಣ್ಬಿಟ್ಟು ನೋಡಿದ್ರೆ ಇದರಲ್ಲಿ
ಭಾವನಾ ಕೇಳಿಸ್ಕೊಳ್ಳಿ.
ಮಸೀದಿಯಿಂದ ನೂರು
ನಾನು ಅದಕ್ಕೆ
ಕ್ಲಾರಿಟಿಯಿಂದ
no no no
ಅವಾಗಿಂದ ಕೇಳ್ತಾ
ಕಾಣಿಸುತ್ತೆ.
no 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 ಮಸೀದಿಯಿಂದ
ಇರೋದು
ಮಸೀದಿ ಬಿಟ್ಟು
ನೂರು ಮೀಟರ್ಗಳ ಅಂತರದಲ್ಲಿ ಮೆರವಣಿಗೆಗೆ ಅವಕಾಶ ನೀಡಲಾಗಿತ್ತು.
ಅಲ್ಲ ರೀ.
ಹೌದು,
ಅದಾದ ಮೇಲೆ ಪೊಲೀಸರು ಹೇಳಿದ್ರು ಇನ್ನೂ ಒಂದು ಐವತ್ತು ಮೀಟರ್ ಹಿಂದೆನೆ ಟರ್ನ್ ಮಾಡಿ ಅಂತ. ನೂರ ಐವತ್ತು ಮೀಟರ್ಗಳ ಅಂತರ ಇತ್ತು ಅನ್ನೋದನ್ನ ಒಪ್ಕೊಂಡಿದ್ದಾರೆ, ಅಲ್ಲಿನ ಜನನೂ ಒಪ್ಕೊಂಡಿದ್ದಾರೆ.
ಒಲಿಂಪಿಕ್ ಅಲ್ಲಿ ಬಿಸಾಕಕ್ಕಾಗಲ್ವಲ್ಲ ಅಷ್ಟು ದೂರ ಕಲ್ಲನ್ನ,
ಆಮೇಲೆ ನಾನು ಹೇಳೋದು ಅಬ್ದುಲ್ ರಜಾಕ್, ಒಂದ್ ಒಂದ್
ಏ ಭಾವನಾ,
ಒಲಿಂಪಿಕ್ಸ್ ಅಲ್ಲಿ ಬಿಸಾಕಕ್ಕಾಗಲ್ವಲ್ಲ ನೂರ ಐವತ್ತು ಮೀಟರ್ ದೂರ.
ನಿಮಿಷ ವಿಶ್ವ, ಒಂದ್ ಒಂದೇ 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 ಒಂದ್ ನಿಮಿಷ ವಿಶ್ವ. ಅಬ್ದುಲ್ ರಜಾಕ್, ನೀವು ಗಣಪತಿ ಪೆಂಡಾಲ್ ಮುಂದೆಗಡೆ ಹೋಗಿ ಡಿ ಜೆ ಸಾಂಗ್ ಹಾಕೊಂಡು ಧ್ವಜಗಳನ್ನ ಹಿಡ್ಕೊಂಡು ಡಾನ್ಸ್ ಮಾಡಿ ಕುಣಿದು ಕುಪ್ಪಳಿಸಿ ನೀವು ಅಲ್ಲಿಂದ ಹೋಗಬಹುದು. ಆದ್ರೆ ಮಸೀದಿಯನ್ನ ಟರ್ನ್ ಮಾಡ್ಕೊಂಡು ಯಾಕೆ ಹೋಗ್ಬಾರ್ದು?
ಅಲ್ಲಿ ಯಾರೋ ನೋಡಿ ನೋಡಿ, ಇದೆಲ್ಲ ಊಹಾಪೋಹಗಳ ಮೇಲೆ ಮಾತಾಡೋದು ಬೇಡ.
ಯಾಕೆ ಹೋಗ್ಬಾರ್ದು ರಜಾಕ್? ನೀವ್ ಎರಡೂ ವಿಜುವಲ್ ಅನ್ನ no no answer to my question, answer to my question ನೀವು ಟರ್ನ್ ಮಾಡಬೇಡಿ.
I am
ಯಾಕೆ ಮಾಡಬಾರ್ದು ಹೇಳಿ? ನಿಮ್ ಮಸಿ ಸಿ ಎಲ್ಲ ಧರ್ಮಗಳನ್ನ ನಾವು ಗೌರವಿಸ್ಬೇಕು.
ಹ್ಮ್
ಗಣಪತಿ ಪೆಂಡಾಲ್ ಮುಂದಗಡೆ ಕುಣಿಬಹುದು, ನೀವು ಡಿ ಜೆ ಸಾಂಗ್ ಹಾಕೊಂಡು ಕುಣಿಬಹುದು, ಅಲ್ಲಿ ಯಾರು ಮಾತಾಡೋ ಹಾಗಿಲ್ಲ. ಮಸೀದಿ ನೂರೈವತ್ತು ಮೀಟರ್ ದೂರದಲ್ಲಿದೆ, ನಾವ್ ಇಲ್ಲಿಂದ ಟರ್ನ್ ತಗೊಳ್ಳೋದು ಕಷ್ಟ ಅಂತ ಹೇಳಿದ್ರೆ ಎಲ್ಲಿಗೆ ಬಂದಿದ್ದೀರಾ? ಆಮೇಲೆ ಏನ್ ಹೇಳೋದಕ್ಕೆ ಹೊರಟಿದ್ದೀರಾ ಇದನ್ನ?
ರಾಜ್ಯಾದ್ಯಂತ ಗಣೇಶ ವಿಸರ್ಜನೆಗಳು ನಡೀತು, ಎಲ್ಲೂ ಒಂದು ಅಹಿತ ಘಟನೆ ಯಾವುದೂ ಆಗಿಲ್ಲ. ಕೇವಲ ಈ ಒಂದು ಜಾಗದಲ್ಲಿ ಯಾರು ಮಾಡಿದ್ದು ರೂಲನ್ನ ಮಸೀದಿ ಮುಂದೆ ಬರಬಾರ್ದು ಅಂತ ಯಾರಾದ್ರೂ ಹೇಳಿದ್ರ?
ಯಾಕಿಲ್ಲ ಆಯ್ತು ಅಂತ ಪ್ರಶ್ನೆ. Why it happened? ಯಾಕಾಯ್ತು ಯಾಕಾಯ್ತು? ಆಮೇಲೆ ಆಮೇಲೆ ನಾನು ಹೇಳ್ತಾ ಇರೋದು ಗಣಪತಿ ಆಚರಣೆಗೆ ನೂರು ರೆಗ್ಯುಲೇಷನ್ಸ್, ನೂರು ರೆಗ್ಯುಲೇಷನ್ಸ್.
ಕೇಳ್ಕೊಳ್ಳಿ, ಕೇಳ್ಕೊಳ್ಳಿ ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳ್ಕೊಳ್ಳಿ.
ಡಿ ಸಿ ನಮಗ ಒಪ್ಪಿಗೆ ಕೊಟ್ಟಿಲ್ಲ, ನೀವು ಅದನ್ನು ಮಾಡಂಗಿಲ್ಲ, ನೀವು ಇದನ್ನ ಎಲ್ಲಿದ್ದೀವಿ ನಾವು?
ಪ್ರತಿಯೊಂದಕ್ಕೂ ಇರುತ್ತೆ. ಒಂದ್ ಪೆಂಡಾಲ್ ಹಾಕ್ಬೇಕಾದ್ರೆ ಪರ್ಮಿಷನ್ ತಗೊಳ್ಳೇಬೇಕು, ಕರೆಂಟ್ ತಗೊಳಕ್ ಪರ್ಮಿಷನ್ ತಗೋಬೇಕು.
ನಾವು ಪಶ್ಚಿಮ ಬಂಗಾಳದಲ್ಲಿದ್ದೀವ ನಟರಾಜ್ ಗೌಡ್ರೆ. ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ನವರಾತ್ರಿ ಹಬ್ಬ ಮತ್ತು ಆ ಮುಸ್ಲಿಮರ ಹಬ್ಬಗಳನ್ನ ಬಂದಾಗ ನೀವು ನವರಾತ್ರಿ ಆಚರಿಸಂಗಿಲ್ಲ ಅಂತ ಹೇಳಿ ಕೋರ್ಟ್ ಛೀಮಾರಿ ಹಾಕ್ತು.
ಕಳೆದ ಸರ್ಕಾರ ಮಾಡಿಲ್ವಾ? ಹೋದ್ ಸರ್ಕಾರ ಮಾಡಿಲ್ವಾ ರೂಲು?
ನನಗೆ ಅದು ನೆನಪಾಗ್ತಾ ಇದೆ ಇವತ್ತು.
ಭವನ ಈಗ ಬೊಮ್ಮಾಯಿಯು ಮುಖ್ಯಮಂತ್ರಿ ಇದ್ರು, ಯಡಿಯೂರಪ್ಪನು ಮುಖ್ಯಮಂತ್ರಿ ಇದ್ರು, ಕುಮಾರಸ್ವಾಮಿನೂ ಮುಖ್ಯಮಂತ್ರಿ ಇದ್ರು. ಎಲ್ಲಾ ಸಮಯದಲ್ಲಿದ್ದಾಗ ರೂಲ್ಸ್ ಏನಿರುತ್ತೋ ಅದೇ ರೂಲ್ಸು. ಸಾರ್ವಜನಿಕವಾಗಿ ಎಷ್ಟು ಜನ ಎಷ್ಟು ಕಾರ್ಯಕ್ರಮಗಳನ್ನ ಮಾಡಬೇಕು, ಯಾಕಂದ್ರೆ ಲಕ್ಷಾಂತರ ಜಾಗಗಳಲ್ಲಿ ಗಣೇಶನ್ ಕೊಂಡಿಸ್ತಾರೆ, ಅದಕ್ಕೊಂದು ಎಸ್ ಒ ಪಿ ಮಾಡಿ ಸರ್ಕಾರ ಈ ತೀರ್ಮಾನ ಮಾಡುತ್ತೆ, ಯಾರೆಲ್ಲಿಂದ ಪರ್ಮಿಷನ್ ತಗೋಬೇಕು, ಎಷ್ಟು ಜನ ಸೇರಬೇಕು ಅಂತ. ಅದೇ ರೀತಿನಲ್ಲಿ ಲಕ್ಷಾಂತರ ಮೆರವಣಿಗೆಗಳಾಗಿದ್ದಾವೆ, ವಿಸರ್ಜನೆಗಳಾಗಿದ್ದಾವೆ, ಎಲ್ಲೂ ಪ್ರಾಬ್ಲಮ್ ಇಲ್ಲ. ಮಂಡ್ಯ ಈ ಜಾಗದಲ್ಲಿ ಮಾತ್ರ, ಮದ್ದೂರಿನ ಈ ರಾಮ್ ರಹೀಂ ನಗರದಲ್ಲಿ ಮಾತ್ರ ಈ ಥರ ಆಗಿರೋದು ಒಂದು ದುರದೃಷ್ಟಕರ. ಮತ್ತೆ ಅದಕ್ಕೆ ಕಾನೂನು ಕ್ರಮ ಆಗುತ್ತೆ. ಕಾನೂನು ಕ್ರಮ ಆಗಬೇಕಾದಾಗ ಸಿ ಜನಪ್ರತಿನಿಧಿಗಳು ನೋಡಿ, ಯಾರಿಗೂ ಆಕ್ರೋಶ ಬಂತು, ಸ್ಥಳೀಯ ಹಳ್ಳಿ ಜನ ಯಾರು ಕಲ್ಲಿಂದ ಒದೆ ತಿಂದ್ರೋ ಅವರು ವಾಪಸ್ ಪ್ರೊಟೆಸ್ಟ್ ಮಾಡುವಂಥದ್ದು, ಅವ್ರು ಹೋಗಿ ದೂರು ಕೊಡುವಂಥದ್ದು, ಇನ್ನು ಕ್ರಮ ತಗೊಳ್ಳಿ ಅಂತ ಹೇಳುವಂಥದ್ದು ಯಾವುದು ಯಾರ್ದು ಅಬ್ಜೆಕ್ಷನ್ ಇಲ್ಲ. ಯಾಕಂದರೆ ಆ ಒಂದು ತೀರ್ಮಾನ ಆಗಬೇಕಾಗುತ್ತೆ. ಅದು ನಿಜವಾಗ್ಲೂ ನೀವು ಹೇಳ್ದಂಗೆ ಮುಸಲ್ಮಾನ ಹುಡುಗರಾಗಿರಲಿ, ಹಿಂದೂ ಹುಡುಗರಾಗಿರಲಿ, ಯಾರೇ ತಪ್ಪು ಮಾಡಿದ್ರು, ಯಾರೇ ಷಡ್ಯಂತ್ರ ಮಾಡಿದ್ರು ಅವ್ರ ಮೇಲೆ ಕಾನೂನು ಕ್ರಮ ಆಗಬೇಕಾದ್ರು, ನಾವಿಬ್ಬರು ಒತ್ತಾಯ ಮಾಡಬೇಕಾದ್ರು, ಶಿಕ್ಷೆ ಆಗಂಗೆ ನೋಡ್ಕೋಬೇಕಾದ ಜವಾಬ್ದಾರಿ. ಆದರೆ ಮುಂದಿನ ದಿನ ಮುಂದುವರಿಸಿ ಮುಂದುವರಿಸಿ ನೀವೇನು ಮಾಡ್ತಾ ಇದ್ದೀರಾ? ಒಂದು ಹಳ್ಳಿ ಒಂದು ಜಾಗದ ಕೆಲಸ ಒಂದು ಜಾಗದಲ್ಲಿ ಆಗಿರೋ ಗಣೇಶ ವಿಸರ್ಜನೆ ಆಗ್ಬೇಕಾದ್ರೆ ದುರಂತಕ್ಕೆ ಇಡೀ ಲಕ್ಷಾಂತರ ಗಣೇಶ ವಿಸರ್ಜನೆ ಆಯ್ತು, ಅಲ್ಲೆಲ್ಲಗೂ ಆ ಥರ ಆಯ್ತಾ? ಆ ಥರ ಆಗಿಲ್ಲ. ಇಡೀ ರಾಜ್ಯಕ್ಕೆ ಇದನ್ನ ಹಬ್ಬಿಸುವಂಥ ಕೆಲಸ ಮತ್ತೆ ಇಡೀ ರಾಜ್ಯದ ಬಿಜೆಪಿ ನಾಯಕರು ಅಲ್ಲಿ ಹೋಗಿ ಗಲಾಟೆ ಮಾಡೋ ಕೆಲಸ ಆಗಬಾರದು. ಇದು ನೀವು ನೀವು ಸೌಹಾರ್ದ ಮೂಡಿಸ್ಬೇಕು, ನೀವು ಮನವರಿಕೆ ಮಾಡ್ಕೊಡ್ಬೇಕು.
ಡೆಫಿನೆಟ್ಲಿ. ಆಮೇಲೆ ಆ
ಯಾರು ಕಿಡಿಗೇಡಿಗಳಿದ್ರು ಕೂಡ ಯಾರ್ದಾರು ಮನಸ್ಥಿತಿ ನೀವು ಹೇಳ್ತಿರಲ್ಲ, ಮನಸ್ಥಿತಿ ಈ ಥರ ಬಂದಿರಬಹುದು ಅಂತ, ಅದನ್ನೂ ಕೂಡ ನಾವು ಪರಿಹರಿಸ್ಬೇಕು ಅದನ್ನ.
ಅಂಡ್ ಅಲ್ಲಿನ ಜನ, ಆ ಮುಸ್ಲಿಂ ಮುಖಂಡರ ಒಂದು ಒಂದು ಅನಿವಾರ್ಯದ ಮಾತು, ಅವರು ನೋವಿನ ಮಾತುಗಳನ್ನು ನೀವು ಕೇಳಿಸ್ಕೊಳ್ತೀರಿ ವೀಕ್ಷಕರೇ, ನಮ್ಮ ಮಕ್ಕಳಿಂದ ಆಗಿದೆ ತಪ್ಪು ಅಂತ. ಆದರೆ ಇಷ್ಟು ವರ್ಷಗಳ ಕಾಲ ಒಟ್ಟೊಟ್ಟಿಗೆ ಎಲ್ಲ ಹಬ್ಬಗಳನ್ನ ಆಚರಣೆ ಮಾಡ್ತಾ ಇದ್ದವರು, ಗಣೇಶ ವಿಸರ್ಜನೆ, ಈದ್ ಮಿಲಾದ್ ಎಲ್ಲಾನು ಮಾಡ್ತಾ ಇದ್ದವರು, ಇವತ್ತು ತಲೆ ತಗ್ಗಿಸ್ಬೇಕಾದ ಪರಿಸ್ಥಿತಿ. ಯಾರು ಈ ಈ ಲಿಸ್ಟ್ ಇದೆಯಲ್ಲ, ಈ ಜಾಫರ್ ಮತ್ತೆ ಇರ್ಫಾನ್, ಇಂಥವ್ರಿಂದ ಆ ಇಡೀ ಸಮಾಜ ತಲೆ ತಗ್ಗಿಸುವಂಥದ್ದು. ಇವತ್ತು ಈ ಘಟನೆ ನಡೆದಿದೆಯಲ್ಲ, ಅಲ್ಲೊಂದು ವಿಷ ಬೀಜ ಬಿತ್ತು ಹೋಯ್ತು. ಇನ್ನು ಮೇಲೆ ಯಾವತ್ತೂ ನೆನಪಿಟ್ಕೊಳ್ತಾರೆ. ಇಷ್ಟು ವರ್ಷ ಗಣೇಶ ವಿಸರ್ಜನೆ, ಈದ್ ಮಿಲಾದ್ ನೆನಪಿಟ್ಕೊಳ್ತಾ ಇದ್ದವರು ಹಿಂಗಿದ್ದೊಂದು ಗಲಾಟೆ ಆಯ್ತು, ನಮ್ಮ ಗಣೇಶನ ಮೇಲೆ ಕಲ್ಲು ಹೊಡೆದ್ರು.
ಭಾವನಾ, ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ, ಏನಕ್ಕೆ ನಡೀತಾ ಇದೆ ಅನ್ನೋದು ನಿಮ್ಗೆ ಚೆನ್ನಾಗಿ ಅರ್ಥ ಆಗೋಕ್ಕೆ. ಬೈ ಎಲೆಕ್ಷನಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಕಂಟೆಸ್ಟ್ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ವಕ್ಫ್ ಬೋರ್ಡ್ ಬಗ್ಗೆ ಏನೇನೆಲ್ಲ ಮಾತಾಡಿಲ್ಲ, ತಿರುಗೂ ಅವ್ರ ಅಕೌಂಟ್ ಓಪನ್ ಆಗಿಲ್ಲ.
ಹ್ಮ್ ಹ್ಮ್
ಅಲ್ಲಿ ಏನಾದರೂ ಮಾಡಿ ಬಿ ಜೆ ಪಿ ತನ್ನ ಸ್ಥಾನವನ್ನು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಅದು ಶಾಮ ದಾಮ ದಂಡ ಭೇದ ಅಂತಾರಲ್ಲ, ಆ ಥರ ಇದು ಪ್ರಯೋಗಾಲಯ ಮಾಡಿರೋದು ಮಂಡ್ಯಾಗೆ. ಈ
ಆರಂಭಿಕ ಪ್ರಯೋಗಾಲಯ ಏನಾಯ್ತು ಅನ್ನೋದನ್ನ ನೀವು ಹೇಳ್ಬೇಕಾಗಿಲ್ಲ ರಜಾಕ್.
ಆಮೇಲೆ ಜವಾಬ್ದಾರಿತ ಬಿಜೆಪಿ ಪಕ್ಷ ಭಾವನಾ,
ಆಮೇಲೆ ಅಲ್ಲಿ ಅಲ್ಲಿನ ಮಕ್ಕಳು,
ಅಲ್ಲ,
ಬಿಜೆಪಿ ಜವಾಬ್ದಾರಿತ ಪಕ್ಷ
ಅಲ್ಲಿನ
ಭಾವನಾ ನೋಡಿ,
ತಾನೆ,
ಮಕ್ಕಳ ಜೊತೆಗೆ
ರಾಜ್ಯದ ಶಾಂತಿ
ವಿರೋಧ ಪಕ್ಷ.
ಬೇರೆಯವರು
ಸುವ್ಯವಸ್ಥೆ
ಭಾವನಾ ನೋಡಿ,
ಸೇರ್ಕೊಂಡಿದ್ದಾರೆ,
ಕಾಪಾಡೋದು ಕೇವಲ ಸರ್ಕಾರ ಅಲ್ಲ.
ಶಾಂತಿ ಸಭೆಗೆ ಹೋಗ್ಬೇಕಾಗಿತ್ತು ಅವರು.
ಭಾವನಾ ನೋಡಿ.
ಚಲುವರಾಯ ಸ್ವಾಮಿ ಕೇಳಿದ್ರೆ ಶಾಂತಿ ಸಭೆಗೆ
ಹಾ,
ಬೇರೆ ಕಡೆಯಿಂದ ಹುಡುಗರನ್ನ ಕರೆಸಿ ಕಲ್ಲು
ಹೋಗ್ಬೇಕಾಗಿತ್ತು ಬಿಜೆಪಿ ನಾಯಕರು.
ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಇರಬೇಕು ಅಂದ್ರೆ ಕೇವಲ ಸರ್ಕಾರದ ಜವಾಬ್ದಾರಿ ಅಲ್ಲ,
ಹೊಡೆದಿದ್ದಾರೆ.
ಅಲ್ಲ, ಜವಾಬ್ದಾರಿನೇ
ವಿಪಕ್ಷ ನಾಯಕರು ಕೂಡ ಸ್ಪಂದಿಸಬೇಕು.
ಈಗ
ಅಲ್ಲ. ಅಲ್ಲ ಶಾಂತಿ
ಅವರಿಂದ ಬರ್ತಿರೋ ಮಾತುಗಳು ಗೂಂಡಾಗಳಿರ್ತಾರೆ ಮಸೀದಿಯಲ್ಲಿ ಅಂತಾರೆ.
ಭಾವನಾ ಭಾವನಾ ಏನ್ ಗೊತ್ತಾ,
ನಾಳೆ ದಿನ ಇವರು
ವಿಶ್ವ
ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಅಂತ ಹೇಳಿದ್ರೆ ಆಡಳಿತ ಪಕ್ಷ, ವಿಪಕ್ಷ ಎಲ್ಲಾರು ಒಂದ್ ಸ್ಟ್ಯಾಂಡ್ ತಗೊಂಡು ಹೋಗ್ಬೇಕು. ಅಟ್ the same time ಈ ಕಿಡಿಗೇಡಿಗಳ ಪರವಾಗಿ ವಕಾಲತ್ತು ವಹಿಸ್ಕೊಂತಾರೆ ಗೊತ್ತಾ, ಅರ್ಬನ್ ನಕ್ಸಲೈಟ್ಸು ಅರ್ಬನ್ ನಕ್ಸಲೈಟ್ಸು ಅವರೂ ಅಷ್ಟೇ ಬಾಯಿ ಮುಚ್ಕೊಂಡಿರ್ಬೇಕು.
ಎರಡೂ ಕಡೆ ಇದಾರಲ್ಲ.
ಯಾವಾಗ ಬೆಂಕಿ ಹಚ್ಚೋ ಕಿಡಿಗೇಡಿಗಳ ಪರವಾಗಿ ಹೋಗಿ ವಕಾಲತ್ತು ಹಾಯಿಸ್ತಾರೆ ಗೊತ್ತಾ, ಅವ್ರು ಆಬ್ವಿಯಸ್ಲಿ ನಮ್ಗೆ ಇಂಥವ್ರು ಇದಾರೆ ರೀ ಅಂತ ಹೇಳ್ಬಿಟ್ಟು ಮಾಡೇ ಮಾಡ್ತಾರೆ. ಇವತ್ ಮದ್ದು ನಾಳೆ ಇನ್ನೊಂದ್ ಕಡೆ ಮಾಡ್ತಾರೆ, ಗೊತ್ತಾಯ್ತಲ್ಲ? ಜವಾಬ್ದಾರಿ ಅನ್ನೋದು ಆ ಕಿಡಿಗೇಡಿಗಳ ಪರವಾಗಿ ನಿಂತ್ಕೋತಾರೆ ಗೊತ್ತಾ,
ಒಂದ್ ನಿಮಿಷ
ಅಲ್ಲ,
ಸಿಟಿ ಒಳಗಡೆ ಇರುತ್ತೆ
ಒಂದ್ ನಿಮಿಷ ಒಂದ್ ನಿಮಿಷ
ಕಿಡಿಗೇಡಿಗಳು ಅವ್ರು ಯಾರು ಇರ್ಬೋದು, ಬಿಜೆಪಿ ಜನಪ್ರತಿನಿಧಿಗಳ
ಕಿಡಿಗೇಡಿಗಳು, ಅವ್ರಿಗೂ ಇರ್ಬೇಕು, ಅರ್ಥ ಆಯ್ತಲ್ಲ?
ಒಂದ್ ನಿಮಿಷ
ನೀವು ಅದನ್ನು
ಕಿಡಿಗೇಡಿಗಳಾಗಬಾರ್ದು, ಅದೇ ಹೇಳ್ತಾರೆ ನಾನು.
ಒಂದ್ ನಿಮಿಷ
ಬಿಟ್ಬಿಟ್ಟು ಕೇಸ್ ವಿಡ್ರಾ ಮಾಡ್ಕೊಳ್ಳೋದು ಕೇಸ್ ವಿಡ್ರಾ ಮಾಡ್ಕೊಳ್ಳೋದು, ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡೋರ್ನ ಬ್ರದರ್ಸ್ ಅಂತ
ಬಿಜೆಪಿಯ ಜನಪ್ರತಿನಿಧಿಗಳ ಕಿಡಿಗೇಡಿಗಳ ತರ ವರ್ತನೆ ಮಾಡಿದ್ರೆ ಯಾವ ಲೆಕ್ಕಾಚಾರ ಅದು? ಆ ಏನ್ ಗೌರವ ಕೊಟ್ಟಂಗಾಗ್ತದೆ ಕಾನೂನ್ಗೆ?
ಬ್ರದರ್ಸ್ ಅಂದಿಲ್ಲ, ಸುಳ್ಳದು
ಕರೆಯೋದು, ಆಯ್ತಲ್ಲ?
ಯಾವೆಲ್ಲ ಸುಳ್ಳು
ಫಸ್ಟೇ ಎಲ್ಲ ಹೇಳ್ಕೊಂಡು ಹಿಂಗಿದ್ದಾಗ
ಸುಳ್ಳದು.
ಸುಳ್ಳು
ಏನಾಗುತ್ತೆ ಹೇಳಿ?
ಬ್ರದರ್ಸ್ ಅಂದಿದ್ ಯಾವಾಗ?
Free hand, totally free
ಕುಕ್ಕರ್ ಬಾಂಬ್
ಸುಳ್ಳು ಅವೆಲ್ಲ
hand.
ಸೇರ್ಸೋದು.
ನಾವೇನ್ ಮಾಡಿದ್ರು ನಡೆಯುತ್ತೆ,
ಅವರ
ಉತ್ತರ ಕೊಡ್ಲಾ?
ಓಕೆ,
ನಾವೇನ್ ಮಾಡಿದ್ರು ನಡೆಯುತ್ತೆ ಅನ್ನೋದು ಬಂದ್ಬಿಡುತ್ತೆ ಹಂಗೇನೆ.
ಇಲ್ಲ ಇಲ್ಲ, ಭಾವನಾ ಭಾವನಾ ಭಾವನಾ, ಒಂದ್ ನಿಮಿಷ ಒಂದ್ ನಿಮಿಷ. ಇವ್ರ ಮಾತಿಗೆ ಒಂದೇ ಒಂದು ಉತ್ತರ ಕೊಡ್ತೀನಿ, ಹಿಂಗೆ ಕಂಟಿನ್ಯೂ, ಒಂದೇ ಒಂದು ನಿಮಿಷ.
ಬರ್ತೀನಿ ಬರ್ತೀನಿ ರಜಾಕ್, ಬರ್ತೀನಿ.
ಹೌದಪ್ಪ, ಆ ದಿನ ಆಗಿದ್ದು ಕಿಡಿಗೇಡಿಗಳು, ಅದೆಲ್ಲ ಒಂದ್ ಕಡೆ ಸೈಡಿಗೆ ಇಕ್ಕಣ.
ಯಾಕೆ ಇಡ್ಬೇಕು ಸೈಡ್ಗೆ?
ಮಾರನೇ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಎಲ್ಲ ಪೊಲೀಸ್ ಸ್ಟೇಷನ್ ಜೈಲಲ್ಲಿ
ಮಾರನೇ ದಿನ ಮಾರನೇ ದಿನ ಅಲ್ಲಿ ಏನೇನೆಲ್ಲ ನಡೀತು, ಅವರು ಕಿಡಿಗೇಡಿಗಳಲ್ವಾ?
ಆ ಕಿಡಿಗೇಡಿ
ಅವರು ಜಿಹಾದಿ ಮನಸ್ಥಿತಿ ಅಲ್ವಾ?
ಏನ್ ಮಾಡಿದ್ರು?
ಓಕೆ, ಎಸ್
ಬೆಂಕಿ ಹಚ್ಚಿದವ್ರು ಯಾರು?
ಅದು ಕೇಸರಿ ಜಿಹಾದ್
ಏನ್ ಮಾಡಿದ್ರು?
ಎಸ್
ಅಲ್ವಾ?
ಏನ್ ಮಾಡಿದ್ರು?
ಇದೇ ಪ್ರಶ್ನೆ
ಹ?
ಲಾಠಿ ಚಾರ್ಜ್ ಮಾಡಿದ್ ನೀವುಗಳಲ್ಲಿ ಹಿಂದೂ ಕಾರ್ಯಕರ್ತರ
ಜೊತೆ ವಾಪಸ್ ಬರ್ತೀನಿ ನಾನು.
ಘೋಷಣೆಗಳು ಕೇಳಿಸ್ಕೊಂಡ್ರ?
ಮೇಲೆ, ಲಾಠಿ ಚಾರ್ಜ್ ಮಾಡಿದ್ ನೀವುಗಳಲ್ಲಿ
ಎಸ್
ಘೋಷಣೆಗಳು ಕೇಳಿಸ್ಕೊಂಡ್ರ?
ಹಿಂದೂ ಕಾರ್ಯಕರ್ತರ ಮೇಲೆ.
ರೈಟ್, ವಾಪಸ್ ಬರ್ತೀನಿ. ಅಲ್ಲಿನ ಆರೋಪಿಗಳನ್ನ ಬಂಧಿಸಿದ್ದಾರೆ, ಅದಾದ ಮೇಲೆ ನೆಕ್ಸ್ಟ್ ಡೇ ಯಾಕೆ ಬೇಕಿತ್ತು ಇದು ಅನ್ನೋದು ರಜಾಕ್ ಮತ್ತು ನಟರಾಜ್ ಗೌಡ್ರ ಇಬ್ಬರ ಪ್ರಶ್ನೆಯೂ ಕೂಡ ಹೌದು. ಆದ್ರೆ ನಾನು ಹೇಳೋದು, ಈ ಕಲ್ಲು ತೂರಾಟದಲ್ಲಿ ಯಾವ್ಯಾರು ಇನ್ವಾಲ್ವ್ ಆಗಿದ್ರಲ್ಲ ಆ ಮನೆಯವ್ರು ತೆಗೆದು ಕಪ್ ಕಪಾಳಕ್ಕೆ ಬಾರಿಸ್ಬೇಕು ಆ ಮಕ್ಕಳನ್ನ.
ಅದಾಗ್ಲಿ, ಪ್ರತಿಭಟನೆ ಮಾಡೋರು ಪ್ರತಿಭಟನೆ ಮಾಡಬೇಕು.
ಆ ಮನೆಯವ್ರು ಕರೆದು ಕಪ್ ಕಪಾಳಕ್ಕೆ ಬಾರಿಸ್ಬೇಕು.
ಘೋಷಣೆಗಳು ಎಂತೆಂತ ಘೋಷಣೆಗಳು ಬಂದಿದ್ದು, ಘೋಷಣೆಗಳು ಎಂತೆಂತ ಘೋಷಣೆಗಳು ಬಂತು.
ಜೀವನದಲ್ಲಿ ಉದ್ಧಾರ ಆಗೋ ಕೆಲಸ ಮಾಡ್ರೋ ಅಂತ ಕಪ್ ಕಪಾಳಕ್ಕೆ ಬಾರಿಸ್ಬೇಕಾಗಿತ್ತು. ವಾಪಸ್ ಬರ್ತೀವಿ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.